Parappana Agrahara ಜೈಲಿನ ಹುಳುಕುಗಳು ಒಂದೊಂದೇ ಹೊರಬರ್ತಾ ಇದೆ. ಬಂಡವಾಳ ಬಯಲಾಗ್ತಾ ಇದೆ ಜೈಲಿನ ಅಧಿಕಾರಿಗಳದ್ದು. ಈ ಮಧ್ಯೆ ಕೊಲೆ ಆರೋಪಿ ನಟ ದರ್ಶನ್ನ ಆಪ್ತ ನಟ ಧನ್ವೀರನ್ನ ಇದೇ ಕೇಸ್ನಲ್ಲಿ ವಿಚಾರಣೆಗೊಳಪಡಿಸಲಾಗಿದೆ. ಜೈಲಿನ ವಿಡಿಯೋ ವೈರಲ್ ಮಾಡಿದಂತ ಕೇಸಲ್ಲಿ ಧನ್ವೀರ್ ತನಿಖೆ ಎದುರಿಸಿದ್ದಾರೆ. ಮಧ್ಯರಾತ್ರಿ ಒಂದು ಗಂಟೆಗೆ ಸಿಸಿಬಿಗೆ ಕರೆಸಿ ಧನ್ವೀರ್ ಅವರನ್ನ ವಿಚಾರಣೆಗೊಳಪಡಿಸಲಾಗಿದೆ. ಬೆಂಗಳೂರಿನ ಸಿಸಿಬಿ ಕಚೇರಿಯಲ್ಲಿ ಧನ್ವೀರನ್ನ ವಿಚಾರಣೆಗೊಳಪಡಿಸಲಾಗಿದೆ. ಕಾರಣ ಏನು ಅಂತಂದ್ರೆ, ಸಜಾಬಂದಿ ಕೈದಿಯಿಂದ ಜೈಲಲ್ಲಿ ವಿಡಿಯೋ ಮಾಡಿಸಿದ್ದಾರೆ ಧನ್ವೀರ್ ಅನ್ನುವಂತ ಅನುಮಾನ. ಜೈಲಿನ ಅಕ್ರಮಗಳ ವಿಡಿಯೋ ಮಾಡಿಸಿದ್ದು ನಟ ಧನ್ವೀರ್ ಇರಬಹುದು ಅನ್ನೋ ಅನುಮಾನ. ಇದಕ್ಕೊಂದು ಕಾರಣ ಇದೆ. ದರ್ಶನ್‌ಗೆ ಜೈಲಲ್ಲಿ ವ್ಯವಸ್ಥೆ ಸಿಕ್ಕಿರಲಿಲ್ಲ, ಆ ಸಿಟ್ಟಿಗೆ ಈ ವಿಡಿಯೋವನ್ನ ಧನ್ವೀರ್ ಮಾಡಿಸಿದ್ರು ಅನ್ನೋ ಅನುಮಾನದ ಮೇಲೆ ಸಿಸಿಬಿ ಅಧಿಕಾರಿಗಳು ಅವರನ್ನು ವಿಚಾರಣೆಗೊಳಪಡಿಸಿದ್ದಾರೆ. ಇದರ ಹಿಂದೆ ಧನ್ವೀರ್ ಕೈವಾಡ ಇದೆ ಅನ್ನೋ ಕಾರಣಕ್ಕಾಗಿ ಒಳಗಿರುವಂತ ಕೈದಿಗಳ ಸಂಪರ್ಕವನ್ನ ಬಳಸಿ, ಸಜಾಬಂದಿ ಕೈದಿಯೊಬ್ಬನನ್ನ ಬಳಸಿ ಆತನ ಮುಖಾಂತರ ಈ ವಿಡಿಯೋವನ್ನ ಮಾಡಿಸಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನ ಅಧಿಕಾರಿಗಳು ದರ್ಶನ್ಗೆ ವ್ಯವಸ್ಥೆ ಮಾಡಿಕೊಡೋ ವಿಚಾರದಲ್ಲಿ ಕೋರ್ಟಿಗೆ ಹೇಳಿಕೊಂಡ್ರು. ಮ್ಯಾನುವಲ್ ಅಲ್ಲಿ ಏನ್ ಸಿಗುತ್ತೋ ಅದು ಮಾತ್ರ ಸಿಗತ್ತೆ ಅಂತ ಕೋರ್ಟಿಗೆ ಹೇಳಿದ್ರು. ಕೋರ್ಟು ಕೂಡ ಅದನ್ನು ಒಪ್ಪಿತ್ತು. ಇದರ ಬೆನ್ನಿಗೆ ಜೈಲಿನೊಳಗೆ ಈ ರೀತಿಯ ವ್ಯವಸ್ಥೆ ಇದೆ ಅಂತ ತೋರಿಸೋದಕ್ಕೋಸ್ಕರ ಧನ್ವೀರನ್ನ ವಿಚಾರಣೆಗೊಳಪಡಿಸಿದ್ದಾರೆ. ಸಜಾಬಂದಿ ಕೈದಿಯಿಂದ ಜೈಲಲ್ಲಿ ವಿಡಿಯೋ ಮಾಡಿಸಿದ್ರು ಧನ್ವೀರ್ ಅನ್ನುವಂತ ಅನುಮಾನ, ಜೈಲಿನ ಅಕ್ರಮದ ವಿಡಿಯೋ ಮಾಡಿಸಿದ್ದು ಧನ್ವೀರ್ ಅನ್ನೋ ಅನುಮಾನದ ಹಿನ್ನೆಲೆಯಲ್ಲಿ ಅವರನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ ಅನ್ನೋ ಮಾಹಿತಿ. ಜೈಲಿನ ಒಳಗೆ ಇರುವಂತ ಈ ವ್ಯವಸ್ಥೆಯನ್ನ ಆ ವಿಡಿಯೋಗಳು ತೆರೆದಿಟ್ಟಿತ್ತು. ವಿಡಿಯೋಗಳ ಮುಖಾಂತರ ಬಾಹ್ಯ ಜಗತ್ತಿಗೆ ಗೊತ್ತಾಗ್ತಾ ಹೋಯಿತು ಜೈಲಲ್ಲಿ ಯಾವ ರೀತಿಯ ವ್ಯವಸ್ಥೆ ಇದೆ. ಉಗ್ರಗಾಮಿಗಳು, ಹಾರ್ಡ್ ಕೋರ್ ಕ್ರಿಮಿನಲ್ಸು, ಅತ್ಯಾಚಾರಿಗಳು, ವಂಚಕರು, ಫ್ರಾಡ್ಸು ಇವರೆಲ್ಲ ಅಲ್ಲಿ ಬೇಕು ಬೇಕಾದಂಥ ವ್ಯವಸ್ಥೆಯನ್ನು ಪಡ್ಕೊಳ್ತಿದ್ದಾರೆ ಅಂತ. ಸೊ ಈ ವಿಡಿಯೋ ರಿಲೀಸ್ ಆಗೋದರ ಹಿಂದೆ ಧನ್ವೀರ್ ಕೈವಾಡ ಇದೆ ಅನ್ನೋ ಅನುಮಾನದ ಬೆನ್ನಿಗೆ ಈಗ ಧನ್ವೀರ್ ಅವರನ್ನು ವಿಚಾರಣೆಗೊಳಪಡಿಸಲಾಗಿದೆ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಕಿರಣ್ ನೇರ ಸಂಪರ್ಕದಲ್ಲಿ. ಕಿರಣ್, ಈಗ ಧನ್ವೀರ್ ಕೈವಾಡ ಇದೆ ಅಂತ ಅನುಮಾನ ಬರೋದಕ್ಕೆ ಏನ್ ಕಾರಣ?
ರಕ್ಷತ್, ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಿಡಿಯೋಗಳು ವೈರಲ್ ಆದ ನಂತರ ಸಾಕಷ್ಟು ಗಂಭೀರವಾಗಿ ಸರ್ಕಾರ ಪರಿಗಣಿಸಿರ್ತಕ್ಕಂಥದ್ದು. ಈಗಾಗಲೇ ಪರಮೇಶ್ವರ್ ನೇತೃತ್ವದಲ್ಲಿ ಒಂದು ಹಂತದಲ್ಲಿ ಮೀಟಿಂಗ್ ನಡೀತಾ ಇದೆ. ಈ ನಡುವೆ ಸಿ ಸಿ ಬಿಯ O C W A C P ಆಗಿರ್ತಕ್ಕಂಥ ಆನಂದ್ ಅವರು ನಟ ಧನ್ವೀರನ್ನ ಕರೆಸಿ ವಿಚಾರಣೆ ಮಾಡಿರ್ತಕ್ಕಂಥದ್ದು. ನಿನ್ನೆನೆ ಸಹ ಆತನನ್ನ ಆತನ ಮನೆಯಿಂದ ಕರ್ಕೊಂಬರ್ತಾರೆ. ಕರ್ಕೊಂಬಂದು ತೀವ್ರ ವಿಚಾರಣೆಗೆ ಒಳಪಡಿಸಿರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಧನ್ವೀರಿಂದ ಸಹ ವಿಡಿಯೋಗಳು ವೈರಲ್ ಆಗಿದೆ ಅನ್ನೋ ಆರೋಪ ಕೇಳಿಬಂದಿತ್ತು. ಹೀಗಾಗಿ ನಟ ದರ್ಶನ್ಗೆ ಆಪ್ತನಾಗಿರ್ತಕ್ಕಂಥ ಧನ್ವೀರಿಂದ ಸಹ ವಿಡಿಯೋಗಳು ವೈರಲ್ ಆಗಿದೆ. ಅಲ್ಲಿ ಮುಖ್ಯವಾಗಿ ಏನಂದ್ರೆ ಡ್ರಗ್ ಪೆಡ್ಲರ್ಗಳಾಗಿರ್ಬೋದು, ಮತ್ತೊಂದೆಡೆ ಟೆರರಿಸ್ಟ್ಗಳಾಗಿರ್ಬೋದು, ಉಮೇಶ್ ರೆಡ್ಡಿ ಆಗಿರ್ಬೋದು, ಮತ್ತೆ ರನ್ಯಾ ರಾವ್ನ ಸ್ನೇಹಿತ ಆಗಿರ್ತಕ್ಕಂಥ ತರುಣ್, ಎಲ್ಲ ವಿಡಿಯೋಗಳು ವೈರಲ್ ಆಗಿದ್ದವು. ವೈರಲ್ ಆದ ನಂತರ ಮತ್ತೊಂದೆಡೆ ಪಾರ್ಟಿ ಮಾಡ್ತಕ್ಕಂಥ ವಿಡಿಯೋಗಳು ವೈರಲ್ ಆಗಿದ್ದವು. ಈ ಎಲ್ಲ ವಿಡಿಯೋಗಳು ವೈರಲ್ ಆಗೋದಕ್ಕೆ ಯಾರು ಕಾರಣ, ಯಾವ ವ್ಯಕ್ತಿಯಿಂದ ವಿಡಿಯೋಗಳು ಶೂಟ್ ಆಗಿದ್ದಾವೆ ಅನ್ನೋದ್ರ ಬಗ್ಗೆನೂ ಸಹ ಸಾಕಷ್ಟು ವಿಚಾರಣೆಯನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಸಿ ಸಿ ಬಿಯ ಪೊಲೀಸರೇನಿದ್ದಾರೆ ಧನ್ವೀರನ್ನ ನಿನ್ನೆ ಕರೆತರ್ತಾರೆ. ಈಗ ಕೆಲವೇ ನಿಮಿಷಗಳ ಹಿಂದೆ ಧನ್ವೀರನ್ನ ವಿಚಾರಣೆ ನಡೆಸಿ ಬಿಟ್ಟು ಕಳಿಸಿರ್ತಕ್ಕಂಥದ್ದು. ರಾತ್ರಿ ಕಳಿಸಿದ್ರು, ಬೆಳಗ್ಗೆನೂ ಸಹ ಕರೆಸಿ ವಿಚಾರ ಸುಮಾರು ನಾಲ್ಕು ಗಂಟೆಗಳ ಕಾಲ ಸತತವಾಗಿ ವಿಚಾರಣೆ ನಡೆಸಿದ್ದಾರೆ. ನಂತರ ಆ ಬ್ಯಾಕ್ ಗೇಟಿಂದ, ಹಿಂಬದಿ ಗೇಟಿಂದ ಧನ್ವೀರನ್ನ ಕಳಿಸಿದ್ದಾರೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಧನ್ವೀರು ವಿಚಾರಣೆ ಸಂದರ್ಭದಲ್ಲಿ ನಾನು ಯಾವುದೇ ರೀತಿ ವಿಡಿಯೋಗಳನ್ನ ಮಾಡಿಲ್ಲ, ನನ್ನ ಬಳಿ ಯಾವುದೂ ಸಹ ವಿಡಿಯೋಗಳಿಲ್ಲ, ನೀವು ಮೊಬೈಲನ್ನು ಸಹ ಚೆಕ್ ಮಾಡಿ ಅಂತ ಹೇಳ್ತಾರೆ. ಮೊಬೈಲನ್ನು ತೆಗೆದುಕೊಂಡು ಮೊಬೈಲನ್ನು ಚೆಕ್ ಮಾಡಿದಾಗಲೂ ಸಹ ಧನ್ವೀರ್ ಬಳಿ ಯಾವುದೇ ವಿಡಿಯೋಗಳು ಪತ್ತೆಯಾಗಿಲ್ಲ. ಈ ನಡುವೆ ಧನ್ವೀರನ್ನ ತೀವ್ರ ವಿಚಾರಣೆಗೊಳಪಡಿಸಿ ಆ ಆತನನ್ನ ಬಿಟ್ಟು ಕಳಿಸಿರ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಏನಂದ್ರೆ ಸಿ ಸಿ ಬಿ ಪೊಲೀಸರಾಗಿರ್ಬೋದು, I S D ಆಗಿರ್ಬೋದು, ಮತ್ತೆ ಜೈಲು ಬಂದಿಖಾನೆ ಅಧಿಕಾರಿಗಳೇನಿದ್ದಾರೆ, ಮತ್ತೆ ಸಿಟಿ ಎಸ್ ಬಿ ಅಧಿಕಾರಿಗಳು ಜೈಲಿನಲ್ಲಿ ವಿಡಿಯೋಗಳು ವೈರಲ್ ಆದವು ಅದ್ರ ಬಗ್ಗೆ ಸಹ ತಲೆ ಕೆಡಿಸ್ಕೊಬೇಕಿತ್ತು. ಆದ್ರೆ ಇಲ್ಲಿ ಮುಖ್ಯವಾಗಿ ವೈರಲ್ ಮಾಡಿದ ವ್ಯಕ್ತಿಯನ್ನ ಹುಡುಕ್ತಾ ಇರತಕ್ಕಂಥದ್ದು ಎಷ್ಟು ಸರಿ ಅನ್ನೋದು ಈಗ ಯಕ್ಷ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಯಾರು ಈ ವಿಡಿಯೋಗಳನ್ನ ಶೂಟ್ ಮಾಡಿ ಹೊರಗಡೆ ಕೊಟ್ಟರು?
Okay
ಅಲ್ಲಿ ಜೈಲಿನಲ್ಲಿ ಮೊಬೈಲ್ ಬಳಕೆನೇ ನಿಷೇಧ ಇದೆ, ಆದ್ರೂ ಸಹ ಮೊಬೈಲನ್ನು ಬಳಸಿ ಅಲ್ಲಿ ಯಾರು ವಿಡಿಯೋಗಳನ್ನ ಶೂಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆನೂ ಸಹ ಈಗ ತನಿಖೆ ಕೈಗೊಂಡಿರ್ತಕ್ಕಂಥದ್ದು. ಒಂದು ಹಂತದಲ್ಲಿ ವಿಚಾರಣೆ ನಡೆಸಲಾಗ್ತಾ ಇದೆ. ಸಿ ಸಿ ಬಿ ಅಧಿಕಾರಿಗಳು ಅದರ ವಿಡಿಯೋಗಳ ಹಿಂದೆ ಬಿದ್ದಿರ್ತಕ್ಕಂಥದ್ದು, ಯಾರೆಲ್ಲ share ಆಗಿದೆ, ಯಾರಿಂದ ಶೂಟ್ ಆಯ್ತು, ಯಾವ್ಯಾವ ವ್ಯಕ್ತಿಗಳು ಅಲ್ಲಿ ಒಳಗಡೆ ಬಂದಿದ್ರು, ಆ ಎಂಟ್ರಿಯಲ್ಲಿ ಯಾರು ತೆಗೆದುಕೊಂಡು ಹೋಗಿದ್ದಾರೆ ವಿಡಿಯೋಗಳನ್ನ ಮಾಡ್ಕೊಂಡು ಅನ್ನೋದ್ರ ಬಗ್ಗೆನೂ ಸಹ ಪರಿಶೀಲನೆ ಮತ್ತೆ ತನಿಖೆ ನಡೆಸ್ತಾ ಇರ್ತಕ್ಕಂಥದ್ದು.
okay
ರಕ್ಷತ್.
Thank you Kiran ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.